ರಂಗಭೂಮಿ ನಟನೆಯನ್ನು ಮೆಚ್ಚಿದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಅಂಚನೆ ತುಳುವ ಮಾಣಿಕ್ಯ ಪನ್ಪಿ ಬಿರುದು ಕೊರದು ಮಾನಾದಿಗೆ ತೊಂದಿನಂಚಿನ ನಮ್ಮ ಅರವಿಂದಣ್ಣ ಇನಿ ನಮ್ಮೊಟ್ಟುಗು ಸೇರಂದು ಇತ್ತೆ ನಮ್ಮ ಅರವಿಂದಣ್ಣನ ಕುಸಾಲದ ಪಾತ್ರೆಗಾದ ಈ ವೇದಿಕೆ ಮಾತೆಲ್ಲವರ ಜೋರಾಯಿನ ತಾಟಿದ ಮೂಲಕ ನಮ್ಮ ತುಳುನಾಡ ಮಾಣಿಕ್ಯ ಅರವಿಂದ ಬೋಳಾರ್ ಸರ್ ತಮ್ಮ ರಡ್ಡು ಪಾತ್ರೆ ಸೋಡು ಪಂದಕ್ಕೇನಂದಿಲ್ಲ.
ಅಲ್ಲಿ ಏತು ಉಡುಪಲ್ಲಿಯ ಎಡ್ಡೆ ಉಲ್ಲ, ಎಡ್ಡೆ ಉಲ್ಲ, ಎಡ್ಡೆ ಹುಷಾರುಲ್ಲ, ಉನ್ನೆಡ್ಡೆ ಹುಷಾರುಲ್ಲ. ಅಲ್ಲಿ ಇನ್ನ ಉಂಟವನ್ನ ಸುರುಕಾದ ಶ್ರೀಕೃಷ್ಣ ಪರಮಾತ್ಮನ ಪಾದ ಬಡ್ಡೆ ಬರೊಂದು ಅಂಚನೆ ಎನ್ನ ಯಾನು ಪಾತೆರ್ನಗ ಬರ್ಸ ಸುರುವೇನೋ ಎನ್ನ ಜನ್ಮ ಕಾಂಡ್ರಾನಿಂಚಿನ ಪೆದಿ ಅಪ್ಪಮ್ಮನೆ ಮನಸಾರಿ ಸ್ಮರಿಸೊಂದು ಅಂಚನೆ ವೇದಿಕೆಡೆ ಸುಮಾರು ಗಣ್ಯ ಉಳ್ಳೇರು ಮಾತೆಲ್ಲ ಪುದರ್ ಪಂಡ್ರೆ ಪುಣ್ಣ ಪತ್ತು ನಿಮಿಷ ಐಕೆವು ಅಂಚಾದ ಮಾತ್ರೆಗಳ ತರೆ ತಗ್ಗ ಒಂದು ಯಾನ ತುಳುಟು ಪಾತ್ರೆಗಳ ಅತ್ತ ಕನ್ನಡ ಪಾತ್ರೆಗಳ ಮಲಯಾಳಂ ಪಾತ್ರೆಗಳ ಅಂತ ನಿಖಲ್ ಪನೋಡ ಅಂಚಾಣ ಪಾತ್ರೆ ತುಳುವೇ ಪಾತ್ರೆಗಳಿಗೆ ಅಂಚಾದ ಯಾನ್ ತುಳುಟೇ ಪಾತ್ರೆವೇ. ನೀವು ಆ ಕಡೆಯವರು ನನ್ನ ಮೇಲೆ ಬೇಸರ ಇಟ್ಕೊಳ್ಬಾರ್ದು, ನಮ್ಮವರೆಲ್ಲ ತುಳುವಲ್ಲೇ ಮಾತಾಡಬೇಕು ಅಂತ ಹೇಳ್ತಾರೆ. ನಾನು ನಿಮ್ಮ ಹತ್ರ ಮತ್ತು ಫೋನಲ್ಲಿ ಕನ್ನಡದಲ್ಲಿ ಮಾತಾಡ್ತೇನೆ. ಅಂಚಾದ ಸುಭಾಷ್ ಫ್ರೆಂಡ್ ಸರ್ಕಲ್ ಪೈವಳಿಕೆ ನೆತ್ತ ಇನಿತ ಮೊಸರು ಕುಡಿಕೆದ ಈ ಕಾರ್ಯಕ್ರಮ ತೂನಗ ಎಂಕಾಪುಂಡು ಇಂದು ಒಂಜಿ ಸರ್ವಧರ್ಮ ಸಮ್ಮೇಳನ ಆಯಿನ ವೇದಿಕೆದ ಲೆಕ್ಕ ಉಂಡು. ಮಾತೆರ್ಲ ಈ ವೇದಿಕೆ ಉಳ್ಳೇರಂದಾಂಡ ಅವು ಮೊಸರು ಕುಡಿಕೆ ಇತ್ತು. ನಮ್ಮ ಕೃಷ್ಣಗ ಕ್ರೈಸ್ತಗ್ಲ ಹೋಲಿಸಾವ, ಅಲ್ಲಾಗಲ ಹೋಲಿಸಾವ. ಅಂಚಾದ ಮಾತೆರ್ಲ ಈ ವೇದಿಕೆ ಪುನಃ ಪೊರ್ಲು ದಾಯಕೆಂದು ಕೇಂಡ ನಮ್ಮ ಪುಟ್ಟುದು ಬಂಜರ್ದು ಪಿದೈ ಬಂದಾಗ ನಮ್ಗೆ ವಾ ಜಾತಿ ಲೈಚಿಗೆ ವಾ ಧರ್ಮ ಲೈಚಿಗೆ ಆ ಹಿಡ್ದು ಪಕ್ಕ ನಮಕ ಶುರುವಾಪುಣಿ ನಮ್ಮ ಹಿಂದೆ ಆಯ್ದು ಪುಟ್ಟದ ಅಮ್ಮೇದು ಪುಟ್ಟದ ಎನ್ನ ಅಪ್ಪ ಇಂಚಿನಾರು ಎಂಗ ಪುದರ್ ಇಂಚ ಇಂದು ಮಾತ ಬರ್ಪುಣಿ ಬೊಕ್ಕ ಆಂಡ ನಮ್ಮ ಇತ್ತೆಲ್ಲ ಕಿನ್ನೆ ಆದುಲ್ಲ ಅಂತ ಪನ್ಪುನೇಕ್ ಒಂದುವೇ ಉದಾಹರಣೆ. ಇಂಚನೇ ಬೋರ್ಡು ಪಂಡ ಮಾತಾ ವೇದಿಕೆ ನಮ್ಮ ಒಟ್ಟು ದಿಕ್ಕಂದ ನಮ್ಮ ಒಂಜಪ್ಪ ಜೋಕ್ಲೆ ಪುಟ್ಲಕ ಅಂಚಾದ ಈ ಮೋಕ್ಯ ನಮ್ಮ ಸುಭಾಷ್ ಸುಭಾಷ್ ಫ್ರೆಂಡ್ ಸರ್ಕಲ್ ಮುಕುಲ್ಲ ಮಾತೆರ್ನಲ ಮೋಕ್ಯ ಇಂಚನೆ ಪಡೆದು ಯಾನ್ ದೇವೇಡ ನಟ್ಟೋನುವೆ. ಅಂಡ ನೆಕ್ ಏನ್ ಫಸ್ಟ್ ಆರೆ ಮೇರ್ ಬತ್ತೆ ನಮ್ಮ ಅಸ್ರಪ್ ಅರೆ ನಂಗೆ ಕೊಡೆ ಬತ್ತ ಒಂದು ಲೆಕ್ಕವಲ್ಲಿ.
ನನ್ನ ಪಾತ್ರಲ್ಲ ಅಷ್ಟಪೇರು ಬತ್ತುಳ್ಳ ಬುದ್ಧೇರ ಆರೆ ನಂಕಾಂಡ ಒಂದೊಂದಿಕ್ಕೆ ಪೋಯರೆ ಅರೆಗೆ ಪುರ್ಸೊತ್ತೆ ಅಪ್ಪ. ಅರೆಗೆ ಅವಳು ಅವಳು ಕೃಷ್ಣೆಲ್ಲ ಪುಟ್ಟುವೆ, ಅಲ್ಲೆಲ್ಲ ಪುಟ್ಟುವೆ, ಕ್ರೈಸ್ತೆಲ್ಲ ಪುಟ್ಟುವೆ. ಅಂಚಾದ ಅವ್ರ ಮಾತತಿಗೆ ಪೋಡ ಪೋಡು. ಅಂಚಾದ ಅರೆಗೆ ಕ್ಷಮೆ ಉಂಟು. ಬೇತೆ ಏರ್ಲ ಮಿನಿಸ್ಟರ್ ಬಂದಾಗ ಮಿನಿಸ್ಟರ್ ನಕ್ಲೆ ನಾನು ಕೆಬಿಆರ್ ಕೇಂದ್ರ ಕನ್ನಡಲ ತೂತಿನಿ ದಾದಾಂದ ಕೇಂದ್ರ ಫಸ್ಟ್ ಬಂದಿಲ್ಲ. ಆರು ಮಿನಿಸ್ಟರ್ ಬಂದಿರ್ ಬಂದಿರ್ ಪಿದಾಡ್ತೀರಿ ಪಿದಾಡ್ತೀರಿ ಪಿದಾಡ್ತೀರಿ. ಐದು ಬಕ್ಕ ಅಂದ್ರೆ ಬತ್ತೀರಿ ಬತ್ತೀರಿ ಬತ್ತೀರಿ. ಬಕ್ಕ ಇಡೇ ಬತ್ತದಾನ ಆರು ಒಂದರ ಗಂಟೆ ಕಲ್ತು ಅಪ್ಪಗ ಸ್ಟೇಜ್ ಏರ್ ಲೇಯ್ದು ಯಾಯ್ ಬಂದು ಅದನ್ನ ಸಾವು ಮರ ನೆಲ್ಲ ತೋಜಿ ಅಂಚ ಪನ್ಪುನಕ್ಲೆ ಏತೋ ಜನ ಉಳ್ಳೆ. ಯಾಕಂದ್ರೆ ಅಕ್ಕಲ್ನ ಸಮಯ ಅಂಚಪ್ಪುಂಡು. ಪಂಡ ಅಕ್ಲೆಗ್ ಏರೆಗ್ಲ ಹೂ ಹೂ ಪನ್ಪಿ ಲೆಕ್ಕಜ್ಜಿ, ಮಾತೆರೆಗ್ಲ ಆಹಾಂದೆ ಪನೋಡು. ಐಕ್ ಪನ್ಪುಡು ಮಿನಿಸ್ಟರ್ ನಕ್ಲೆ. ಅಂಚಾದ ಯಾನ ಸುಭಾಷ್ ಫ್ರೆಂಡ್ ಸರ್ಕಲ್ದ ನಮ್ಮ ಸಿ ಕೆ ಚಿಪ್ಪಾರ್ ಆರು ಪಾಡ್ದಿನ ಒಂದು ಒಂಜಿ ಕೆಸರು ಕಲ್ಲಂದೇ ಪನೊಲಿ. ಅಂಡ್ ಐವತ್ತೈದು ವರ್ಷ ದಿಂಚಲ ಈ ಸಂಸ್ಥೆ ದುಂಬು ಪೋಪುಣುಂದಾಂಡ ಅರ್ನ ಎಡ್ಡೆ ಮನಸ್ಸಿಗೆ ನೇನು ಪ್ರಾರಂಭ ಮಾಡ್ತೀನಿ. ಅಂಚಾದ ಆ ಎಡ್ಡೆ ಮನಸ್ಸು ಇನಿಕ್ಲ ಮುಲ್ಪ ಈತ ಜನ ಸಭೆ ಸೇರ್ದರಿಂದಾಂಡ ಆ ಮನಸ್ಸು ದಾಯೆಗೆಂಡ ನಮಗೆ ಇಲ್ಲಲು ಬೋಡ್ತನಾತ್ ಕೃಷ್ಣ ಜನ್ಮಾಷ್ಟಮಿ ಅವಡು ಮೊಸರು ಕುಡಿಕೆ ಅವಡು ಬೋಡ್ತನಾತ್ ಮಲ್ಪುಣಿ ತಿನ್ಪುಣಿ ಜೆಪ್ಪುಣಿ ಆತೆ. ಆಂಡ ಮಾತೆರ್ಲ ಒಂಜಿ ತಿಕ್ಕ ಸೇರ್ನಂಚಿನ ವ್ಯವಸ್ಥೆ ಮಲ್ತಿನ ಏರೆಂದು ಕೇಂಡ ಸಿ ಕೆ ಚಿಪ್ಪಾರ್. ಅರೆ ನಮ್ಮ ಮರಪರ ಬಲ್ಲಿ ನಮ್ಮ ಮೇನ್ ಪುಣಿಂಚಿನ ಒಂದು ಕೇಂದ್ರ ಯಾನು ಓಲ್ಲ ಒಂದು ಕಾರ್ಯಕ್ರಮ ಕೊರತೆ ಎಂದಾಂಡ ಏನಾದ್ರು ದುಂಬುದಕ್ಕೆ ನೀವು ಯೋಚನೆ ಮಲ್ಪುವೆ ಆ ರೆಂಚಿನ ಕೆಲಸ ಮಲ್ದೇನು. ಅಂಚಾದ ಖಂಡಿತವಾದಲ ಈ ಸಂಸ್ಥೆ ಬಾರಿ ಪೊರ್ಲು ಅತ್ತಂದೆ ನಾನು ಕೊಡೊಂಜಿ ಇದಕ್ಕೆ ಬೈದೆ ಅಂತ ಉದಾಹರಣೆ ಅದು ಕೋಡಲೆ ಯಾರು ಬೈದೆ ಕೋಡೆ ಯಾನು ಮುಲ್ಪಡಿ ಮೀಯಪ್ಪದೋಡು ನಾನು ಎನ್ನ ತಂಡದ ನಾಟಕ ಮಲ್ದಿನ. ಆ ನಾಟಕ ಈತ್ ಬರ್ಸ ಇತ್ತಂಡಲ ಪೊರ್ಲುಡು ಆಡಿಯನ್ಸ್ ಫುಲ್ಲುದು ಎಂಕ್ಲೆಗ್ ತಾಟಿ ಬೊಟ್ಟುದು ಎಂಕ್ಲೆನ ಪುಗಾಡ್ತಿನ ನಾಟಕ ಒರಿಯಾಂಡಲ ಸರಿಬೋಡು ಐತೆ. ಸುಭಾಷ್ ಫ್ರೆಂಡ್ ಸರ್ಕಲ್ ಯಾನ್ ಒಂಜಿ ಪನ್ಪುನಿ ಒರಿಯಾಂಡ್ಲ ನೆಟ್ಟು ಸರಿಬೋಡು. ಸರಿ ಉಳ್ಳೇದು ಸರಿ ಇಲ್ಲಿ ಇಜ್ಜಿನಾತನ ಈತ ಜನ ಸೇರ್ರೆಜ್ಜಾಂಡಿ. ಅಂಚಾದ ಸುಭಾಷ್ ಫ್ರೆಂಡ್ ಸರ್ಕಲ್ ಪ್ರತಿ ಒರಿಯಲ್ಲ ಸರಿ ಉಳ್ಳೇದು ಒಂದು ಸತ್ಯ. ಅಂಚಾದ ನಮ್ಮ ಒಂದು ಕಾರ್ಯಕ್ರಮ ದಾಯಕ ಮಲ್ಪುವ ಎಂಚಿನೇಕೆಂದು ಕೇಂಡ ನೆತ್ತ ನಮ್ಮ ಸುರೂಪು ತಿರುಗಿ ನೋಡು ದಾಯ ಮಲ್ಪುವ ಒಂದು ದಾಯಕ ಬೋಡು ನಮಕ ಎಡ್ಡೆ ಪರ್ಬದ ದಿನ ಅಂದ್ ಬಣ್ಣದೆ ಬೋಡ್ತನಾತ್ ತಿನ್ಪುಣಿ ಬೋಡ್ತನಾತ್ ಪಾತಿರು ನಮ್ಮ ಇಲ್ಲಲೇ. ಆಂಡ ಇಂಚಿನ ಅಂದ್ ಕೇಂಡ ನಮ್ಮ ಮಾತೆಲ್ಲ ಸೇರ್ದೆ ಒರಿಯನೊರಿಯನ ಮೋಕ್ಯನ್ ನಮ್ಮ ಪಟೋನ್ ಒತ್ತೆ ಅವೇ ನಮಕ್ ಕಡೆ ಮುಟ್ಟ ಒರಿಯುಣಿ.
ಕಡೆ ಮುಟ್ಟ ಒರಿಯುನೆಂಚಿನ ಅಂದ್ಕೇಂಡ ನಮ್ಮ ನಮ್ಮ ಪಾತ್ರೊಂದು ಪತ್ತು ಕೊರ್ದು ಪತ್ತದತ್ತೆ ಕೊರ್ಪುನ ಕೊರ್ನಾತಿ ಯಾವ್ಜಿ ನಮ್ಮೊಂಜಿ ಮನುಷ್ಯಗ ತೃಪ್ತಿ ಆವಡ ಪಂಡದು ಒಂಜಿ ಆಯ್ ಒಂಜಿ ಐದು ಸಂತ ಜಾಗ ಕೊರ್ನ ಆಯ್ ಮನದಾನಿ ಪನ್ಪು ಏಳು ಸಂತ ಜಾಗ ಕೊಡ್ತು ನನ್ನ ಕಾರ್ ದೀತೊಂದು ಮರ ಸಾವು ಆ ಜನ ಐನೇ ಸಂತ ಕೊರ್ನಿ ಅಂಡ್ ಒಂದ ಬಂಗಾರ ಕೊರ್ಕ ಪಂಟ ಒಂಜಿ ಪವನ್ ಕೊರ್ನ ಪಂಪೆ ಒಂಜರ ಪವನ ಹತ್ರ ಹೋಯಿಟೆ ಉಂಟ ಬೈದ್ವಾ. ಮನುಷ್ಯ ಪ್ರತಿಯೊರೆಲ್ಲ ಆಸೆ ಪುಣ್ಣು ಒಂದು ಆಸೆ ಅಂಚತ್ ಪಾತ್ರನ ಆಸೆ ಹಿಂಗಿನ ಅಂದಿಕೇಂಡ ನಮ್ಮ ಕಷ್ಟಲೇನೆ ಬೊಕ್ಕೊರಿನ ಪಂಪುನಿ ಬೊಕ್ಕೊರಿನ ಕಷ್ಟ ನಮ್ಮ ತಿರಿಯೊನ್ನಿ ನಮ್ಮ ಖುಷಿನ ಅಕಲ್ಲ ಪಟೋನಿ ಅಂಚಾದ ಇಂಚಿನ ಕಾರ್ಯಕ್ರಮ ಮಾತ ಅಪಗಪಗ ಆವೊಂದು ಪಡು ವಾ ಧರ್ಮದಕ್ಕಲ ಕಾರ್ಯಕ್ರಮ ಅವಡು ನಮ್ಮ ಇಟ್ಟು ಭಾಗ್ಯ ಅವಡು ಯಾಕೆಂದ್ರೆ ನಮಕ್ ನಮ್ಮ ಪುದರ್ನ ಒಂಜಿ ದಶಕ ಅಲ್ಲ ಪ್ರತಿಯೊರಿ ನೆನಪು ದೀಪರು ಇಜ್ಜಿಂದಾಂಡ ನಮ್ಮ ಮರ ಪುಟ್ಟದು ಮರ ಸೈತಿಲೆಕ್ಕ ಮರಟ್ಟು ಪೂರ ಮರಲ ನಮ್ಮ ಮಾತೆ ಕ್ಲಾಪುಜಿ ಕೆಲವು ಮರ ಉಂಡೊಂದೇ ಗೊತ್ತಾಪುಜಿ ಅಂಚಿನ ಅಂಚ ಮನುಷ್ಯ ವರ್ಗಲ ಅಂಚೆನೆ ನಮ್ಮ ಇಂಚಿನ ಅಂದ್ಕೊಂಡ ನಮ್ಮ ಮೋಕೆಡಿತ್ತಿನ ಆ ಮೋಕೆನು ನಮ್ಮ ಕಡೆ ಮುಟ್ಟ ಇತ್ತಂದಾಂಡ ನಮ್ಮ ಡೆತ್ತಾಯಿನ ಪೊರ್ತುಲ ಬರ್ತದೆ ನಮ್ಮನ್ನು ತೂಪೆರಿದೆ ಪಂಡ ನಮ್ಮ ಯಾಪಲ ಒಂಜಿ ನೆನಪು ದಿವಡ್ದಾದ ಅಂದ್ಕೇಂಡ ಉರೆ ಡೆತ್ ಆತಿ ಅಂದಾಂಡ ಐಕ್ ಪಂಡದ ಪತ್ತದ ಪೋಪುನ ಅತ್ತಿಗೆ ನಮ್ಮ ಪೋವಡಿದಾಗಿಂದ ಆ ಮೋನೆ ನಂಕ್ ಕಡೇತ ಸರ್ತಿ ತುಯ್ಯರು ತಿಕ್ಕುನಿ ಆ ಹಿಡ್ದು ಪಕ್ಕ ನಮ್ಮ ಫೋಟೋ ತುಯ್ಯರೆ ಯಾವು ಅಣ್ಣ ನಿಜವಾಯಿನ ಶರೀರ ತೂಪುನಿ ನಮ್ಮ ಆನಿದ ದಿನ ಕಡೇಕ್ ಮೊಕ್ಕೊಂಜಂಚಿನ ಅಂದ್ಕೇಂಡ ನಮ್ಮ ಸಾವುದ ವನಸು ಕೆಲವರು ಪಾತ್ರ ಪಾತ್ರನಗೊಂಡು ಸಾವುದ ವನಸು ಸಾವುದ ಯಾನ್ ಮರಣವು ಪೋತಿ ಮಾರ ಸಾವು ಅಣ್ಣ ಸಾವುದ ವನಸದ ಆತ ಶುದ್ಧದ ವನಸು ಬೇತೆ ಓಲ ಅಜ್ಜಿ ಇರ್ನ ತಮ್ಮಂದ ವನಸು ಬಿಡ್ಲೆ ಮದಿಮೆದ ವನಸು ಬಿಡ್ಲೆ ಓಲಾ ಬಿಡ್ಲಿ ಅಣ್ಣ ಸಾವುದ ವನಸು ಪರಿಶುದ್ಧವಾಯಿನ ದಾಗೆಂದ ಆಯತ್ ಆ ಜನ ಮೃತ್ಯು ಆತನು ಅರೇನು ನಮ್ಮ ಜಾಗಡ ಪೋತ್ತಾವನ ಅತ್ತಂದಾಣ ಕೌಂಪುನ ಐದು ಬೊಕ್ಕ ಆ ಬೇಜಾರು ಪೂರ ಕಳೆದು ಪದಿಮೂಜ ಪದ್ನಾಜ ದಿನ ತಾನಿ ನಮ್ಮ ಸೇರ್ದು ಒಂಜಿ ಪೌಲು ಬಲಸುವತ್ತೆ ಅವು ಪೊರ್ಲುದ ಮನಸ್ಸು ಅಂಚಾದೆ ಈ ರಡ್ಡೆ ನ್ಯಾಪಲ ಮರಪೆರಬಲ್ಲಿ ಖಂಡಿತವಾದ್ರ ಅಂಚಾದೆ ಶ್ರೀ ಕೃಷ್ಣ ಜನ್ಮಾಷ್ಟಮಿದ ಈ ಮುಲ್ಪದ ನೇಡು ದುಂಬುಲ ಯಾನ ಬೈದೆ ಪನ್ಪುನೇಕೆ ಹೆಂಗ್ ಉದಾಹರಣೆ ಇಂಕ ನಿಜವಾದ ಖುಷಿ ಬೈದೆ ರಜ್ಜೆ ನನ್ನ ಇಂಕ ಖಂಡಿತವಾದಲ ಗೊತ್ತಿಜ್ಜಿ ಅಂಡ ಆ ನೆನಪು ಗೊತ್ತಾಂಡ ದೇವರ ದಿಲ ಕಾಪು ನಾಟಕ ಯಾನಿಡೆ ಬೈದೇನ ಓ ಬಾಪು ನಾಟಕ ಈ ಜಾಗಡ್ ತೂತೇನ ಅಪಗೆನ್ನ ಗುರ್ತ ಇಜ್ಜಂದ್ರೆ ಕಳುಪ ಯಾಕಂದ್ರೆ ಎಂಕಲ ಸಾಧಾರಣ ಮುಲ್ಪಾಡ್ದು ಕುಂದಾಪುರ ಪುಟ್ಟ ನಾಟಕ ಪೋಪ ಮಕ್ಕಪುರ ಪೋಪ ನಮ್ಮ ಬ್ಯಾಂಗ್ಳೂರ್ ಅವಡತ್ತಂದಾಂಡ ಮೈಸೂರು ಅವಡತ್ತಂದಾಂಡ ಗಲ್ಫ್ ಕಂಟ್ರಿ ಮಾತತಿಗೆ ಎಂಕಲ್ ನಾಟಕ ಪೋಪ ಆಂಡ ನಮ್ಮ ಮುಟ್ಟದ ಊರುಡು ನಮ್ಮ ಬೆಂತನ ಇಜ್ಜನ ಅಂದ ನಂಗೆ ಗೊತ್ತು ಪೂಜೆ ಕೆಲವು ಸಾರಿ ಯಾಕೆಂದ್ರೆ ಎಂಕಲ್ ಪೊರ್ತು ಗಾನಗ ನಾಟಕ ಬರ್ಪ ರಾತ್ರಿ ರಾತ್ರಿ ಕತ್ತಲಾನಗ ಬತ್ತ ಎತ್ತುವ ಮೋನೆ ಬಣ್ಣ ಪಾಡುವ ನಿಕ್ಲೇನ್ ತೆಲಿಪಾವನಿಂದಾನ ತೆಲಿಪಾವ ಬುಲಿಪಾವನಿಂದಾನ ಬುಲಿಪಾವ ಎಂಕಲ್ ಕತ್ತಲೆಗೆ ಅಲ್ಪಡ್ದು ಪೋದು ಆ ಜಾಗ ಎಂಚಿನ ಅಂದ್ ಎಂಕ್ಲೆ ಕರೆಕ್ಟ್ ಗೊತ್ತೇ ಪೂಜಿ. ಯಾಕಂದ್ರೆ ಎಂಕಲ್ನ ವೃತ್ತಿ ಅವು ರಂಗಭೂಮಿ ಪಂಡ ಅಂಚೆನೆ ರಂಗಭೂಮಿ ತುಯ್ಯರ ಪೊರ್ಲು ಅಂಡ ಐತ ಉಲೈದ ಬೇನೆ ಅವು ಅಕ್ಲೆಗ್ ಮಾತ್ರ ಗೊತ್ತು. ಜನಕ್ಕಳು ತೆಲಿಪಾವೇಂದು ಯಾನೈಕ್ ಯಾನೇ ಉದಾಹರಣೆ ದಾಯೆಗಂದು ಯಾನೊಂಜಿ ಕಲಾವಿದೆ ಆದ ಪುಟ್ಟದೆಪ್ಪರೆ ಅವು ಆಂಡ ಯಾನ ಅಪ್ಪೆನ ಬಂಜಿಡ್ದು ಬತ್ತಿನಾಯ ಅಂಡ ಎನ್ನ ಅಪ್ಪೆನ ಯಾನ ಅನ್ನ ಮರಣನು ದೀದು ರಡ್ಡು ತಿಕ್ಕು ಪೋದು ಜನಕುಲೇನು ತೆಲಿಪಾದ ನಾಟಕ ಮಲ್ತು ಬೈದಿನಾಯ. ಅಂಚಾದ ಕಲಾವಿದರ್ನ ಬೇನೆನು ನಿಂಗೊಂದು ನಿಕ್ಲೆಗ್ ಖುಷಿ ಕೊರ್ಪುಣಿ ಏರೆಲ್ಲಿ ಕೇಂಡ ಅವು ಕಲಾವಿದರು. ಆಂಡ ಇನ್ನಿತ ದಿನ ಮುಲ್ಪ ಡೊಳ್ಳು ಕುಣಿತಾಗ ನಮ್ಮ ಅಂಚಿರ್ದ ಮಾತ ಒಂಜಿ ಐನ್ ಸಟ್ಟನ್ ತರ್ಪಾದಿರೇನ್ ಪನ್ಪುನೇನ್ ಕೇಂಡೆ. ಅವು ದಾಯೆಗಂದ್ ಕೇಂಡ ನಮಕಿತ್ತ ಮುಲ್ಪ ತಿಕ್ಕುನಿ ಬಾರಿ ಕಮ್ಮಿ. ಮುಲ್ಪಲೈತ ಒಂತ ಟೈಮ್ ದುಂಬು ನಾಸಿಕ್ ಬ್ಯಾಂಡ್ ದಕ್ಲ ಭಯಂಕರ ಜೋರು ಇತ್ತನೆ. ಇತ್ತ ನಾಸಿಕ್ ಬ್ಯಾಂಡ್ ಮುಕುಲ್ದಾದಂತ ಅಮ್ಜಿ ಕುಲ್ದೇರು. ಆಂಡ ಇತ್ತೆ ಡೊಲ್ಲು ಕುಣಿತ ಅಂದ್ ಪಂಡಿ ಬೆಟ್ಟಿಗೆ ಜನಕುಲೆ ಮುಲ್ಪ ಒಂಜಿ ಹೊಸ ನಮೂನೆದ ಒಂಜಿ ಆಸೆ ಸ್ಟಾರ್ಟ್ ಆಪುಂಡು. ಇತ್ತೆಲ್ಲ ಒಂಜಿ ಕುಡ್ಲಾಡ್ಲ ಉಂಡು. ಕುಡ್ಲಡ್ ಎಂಚಿನ ಅಂದ್ ಕೇಂಡ ದಾಂಡಿಯ. ನಮ್ಮ ಬಾಂಬೆಡ್ ದಾಂಡಿಯ ದಾಂಡಿಯ ಅಂದ್ ಪಂಡ ಮಾತೆರ್ಲ ಒಂಜಿ ಮರ್ಲಾಪುನಂಚಿನ ಒಂಜಿ ಕಲೆ. ಆ ಕಲೆನ್ ಎಲ್ಲ ಒಂಜಿ ಕುಡ್ಲಡ್ ಐನ್ ಮಲ್ತೊಂದುಲ್ಲೆರ್. ಅಂಚಾದ್ ಮುಲ್ಪ ಡೊಳ್ಳು ಕುಣಿತದಕ್ಲೆಗ್ ಒಂಜಿ ಅವಕಾಶ ಕೊಡ್ತಿನ ಒಂದು ಯಾನೆ ನೆಕ್ಕು ಪಡದ್ ಯಾನೆ ಆ ನಮ್ಮ ಸುಭಾಷ್ ಫ್ರೆಂಡ್ ಸರ್ಕಲ್ ದಕ್ಲೆ ಯಾನ್ ಕೈ ಮುಗಿಪೆ. ದಾಯೆಗಂದ್ ಕೇಂಡ ಅಂಚಿನ ಪ್ರತಿಭೆ ಇತ್ತಿನಕ್ಲೆ ಲೆಪಡಾದ ನಮ್ಮ ಒಂಜಿ ಅವಕಾಶ ಕೊರ್ಪುಣ ಮಲ್ಲ ವಿಷಯ. ಎಂಕ್ಲೆ ಕಲಾವಿದರಾದ ಎಂಕ್ಲೆ ಯಾಪಲ ಬೇತೆ ಕಲಾವಿದಾಗ ನಮ್ಮ ಸಪೋರ್ಟ್ ಮಲ್ಪುನಾಕ್ಲು ಅಂಚಿನ ವೃತ್ತಿಗೆ ನಮ್ಮ ವಿದ್ಯೆಗೆ ನಮ್ಮ ಯಾಪಲ ಸಪೋರ್ಟ್ ಮಲ್ಪೊಡು. ಬೊಕ್ಕೊಂಜಿ ಎಂಚಿನ ಅಂದ್ ಕೇಂಡ ಯಾನ್ ಮುಲ್ಪ ಪನೊಡಾಯಿನ ವಿಷಯ ದಾದ ಅಂದ್ ಕೇಂಡ ನಮ್ಮ ಒಂದು ಐವತ್ತೈದನೇ ವರ್ಷ ನಮ್ಮ ಕಾರ್ಯಕ್ರಮದ. ಆಂಡ ಇನಿ ಯಾನ್ ನಿಜವಾದ ಕುಡ್ಲಡೆ ಅತ್ತಾವರ ಪನ್ಪುನ ಜಾಗ ನಿಕ್ಲೆಗ್ ಗೊತ್ತು ಪೆರೆ ಯಾವ ಖಂಡಿತವಾದ್ಲ ಅಲ್ತ ನೂತ ಪದಿನೈದನೇ ವರ್ಷದ ಇನಿ ಮೊಸರು ಕುಡಿಕೆ ಉತ್ಸವ. ಯಾನ್ ಅವ್ರು ನಿಜವಾದ ಗೆಸ್ಟ್. ಆ ಕಾರ್ಯಕ್ರಮವನ್ನು ಬುಡ್ದು ಯಾನ್ ಈ ಕಾರ್ಯಕ್ರಮ ಬೈದೆ. ದಾದಾಂದ್ ಕೇಂಡ ಎಂಕ್ ನಿಜವಾದ ಇತ್ತನೆ ಒಂತ ಪೊರ್ತು ಗಾನಗ ಎಂಕ್ ಕುಕ್ಕಾಜೆಡ್ ಮಂಚಿ ಕುಕ್ಕಾಜೆ ನಾಟಕ ಉಂಡು. ಕೋಡೆ ಮೂಲೆ ಮೀಯಪದವ್ರು ನಾಟಕ ಎತ್ತಂದ್ರೆ ಕೋಡದ ದಿನ ಕಾರ್ಯಕ್ರಮ ಆತಂದ ಯಾನು ಕೂಡ ಒಂತ ಒಂದು ಪಾತೆರ್ದು ನಿಕ್ಲೇನ ಖುಷಿ ಮಲ್ತದ್ವೆ. ಆಂಡ ಇಲ್ಲಿ ನಾಟಕ ಇತ್ತಿನೇ ಹಿಡ್ದಾವರ ಎಂಕ್ ಖಂಡಿತವಾದ್ಲ ಪೋಡು. ಅವತ್ತಂದೆ ಕುಟ್ಲದ ಪ್ರೋಗ್ರಾಮ್ಗೂ ಪೋಯರ ಆಪ ಜಯಪಂಡ ಹಿಂಗ ನಾಟಕ ಬೇಗ ಸ್ಟಾರ್ಟ್ ಆಪುಂಡು. ಅವಳು ಕಾರ್ಯಕ್ರಮ ಸ್ಟಾರ್ಟ್ ಆನಾಗ ಎನ್ಮ ಗಂಟೆ ಆಪುಂಡು. ನಮ್ಮ ನಮ್ಮ ತೂತಿನಿ ಇಂದು ಪಂಡ ಅವು ಅತ್ತಾವರಣೆ ಐದು ಬೊಕ್ಕ ಇತ್ತ ಮಾತಾ ತಿಕ್ಕಡ್ಲ ನಮ್ಮ ಮೊಸರು ಕುಡಿಕೆ ಕಾರ್ಯಕ್ರಮ ಆವೊಂದುಂಡು. ಬಾರಿ ಪೊರ್ಲುಡು ಸಂಘ ಸಂಸ್ಥೆಲೆಡ್ ಕಟ್ಟದು ಮಲ್ತೊಂದುಲ್ಲೆರ್. ಆಂಡ ಪ್ರಾರಂಭ ಓಲೊಂದು ಕೇಂಡ ಅವಲೊಂದೇ ಪನೊಲಿ ಐದು ದುಂಬುದ ಉಪ್ಪೆರ್ಲ ಯಾವು ಎಂಕ್ ತೆರಿಯಂದೆ. ಆಂಡ ಅಂಚಿನ ಸಂಸ್ಥೆದಲ್ಲಿ ಬಾರಿ ಮಲ್ಲ ಕಾರ್ಯಕ್ರಮ.
ಅಂಚಾದ ಈ ಸುಭಾಷ್ ಫ್ರೆಂಡ್ ಸರ್ಕಲ್ದ ಈ ಕಾರ್ಯಕ್ರಮ ಐವತ್ತೈದು ವರ್ಷ ಅಂದಾಂಡ ಸಾಧಾರಣ ಮಧ್ಯ ವಯಸ್ಸಿಗೆ ಮುಟ್ಟುಂಡು. ಮಧ್ಯ ವಯಸ್ಸು ಮುಟ್ಟಿ ಬೊಕ್ಕ ದಾದಾಪುಂಡು ಕೇಂಡ ಐಕ್ ಬೊಕ್ಕ ಐಕ್ ಅಡ್ವೈಸ್ ಮಲ್ಪೊಡುಂದಿಜ್ಜಿ ಬಂಡ ತೆರಿಲೆಕ ಆ ಸಂಸ್ಥೆ ಆ ಸಂಸ್ಥೆಗೆ ತೆರಿನ ಪಕ್ಕ ನಮ್ಮ ಐಕ್ ನಮ್ಮ ಗೈಡ್ ಮಲ್ಪೊಡುಂದಿಜ್ಜಿಗೆ ಅವು ತನ್ನಿಂದ ತಾನಾದ. ಯಾನ್ ಈತೇ ಡೈಲಾಗ್ ಕೇಂಡ ಯಾನ್ ಡೈಲಾಗ್ ಇತ್ತೆ ಓಲ್ನ ಪನ್ಪು ಪಂಡ ಯಾನ್ ಪನ್ಪುನೆ ತುಂಬ ಎದುರು ಪಂಡದ ಆಪುಂಡು ಸಾವು. ಬೊಕ ಯಾನ್ ಎನ್ನ ಅಮ್ಮ ಹೋಲ್ ಕಾರ್ಯಕ್ರಮ ಪೋಡು ಏತ ತೆಲಿ ಪೋಡು ಬೊಕ ಲಾಸ್ಟ್ ಆ ಡೈಲಾಗ್ ಬಂದು ಸೇರಿ ಯಾಪಂಡ ಬೊಕ್ಕ ಈತನೇ ಟೆಂಜಿನ ಮಲ್ತೊಂದಿನಿ ಐನೇ ಅಂತ ಅಂಚಾದೆ ಡೈಲಾಗ್ ಅಂದ್ ಪಂಡ ಎದುರ್ದ ಸಂಭಾಷಣೆ ತಿಕ್ಕಂಡ ಮಾತ್ರ ಡೈಲಾಗ್ ಪಂಪದ ಆಪುನತ್ತಂದೆ ನಮಾನೆ ಒರಿಯ ಪಾತ್ರನ ಡೈಲಾಗ್ ಒಯ್ಟ್ಲ ಉಪ್ಪುಚಿ ನಮ್ಮ ಎದುರ್ದ ಡೈಲಾಗ್ ತಿಕ್ಕಂಡ ಮಾತ್ರ. ಏನು ಒರಿಯ ಪನ್ಪುನ ಡೈಲಾಗ್ ಒಂದು ಕೇಂಡ ಗಿರ್ಗಿಟ್ ಪಿಕ್ಚರ್ ನಿಕ್ಲು ತೂದುಪ್ಪಾರೆ. ಗಿರ್ಗಿಟ್ ಪಿಕ್ಚರ್ ಮಾತ್ರ ತೂತಾರ ತೂತಾರ ಐಟ್ ಎನ್ನೋ ಒಂಜಿ ಅಪ್ಪಗಪ್ಪ ಒಂದು ಡೈಲಾಗ್ ಗೊತ್ತುಂಡು ತೆರೆಗಂಡ ಸುಲಭ ನಿಖಲ ಬಂಗಾಣ ಕೈನೇ ಬಂತು. ಅಯ್ಯೋ ದೇವಾ ಸುಲಭ ಅಂಚಿನ ಡೈಲಾಗ್ ಬೊಕ್ಕ ಒಂದು ಎಂಕ ಶಿಲ್ಪ ಬೋಡಿ ನೆಟ್ಟು ಕುಲ್ದಿನ ತೇರ್ಲ ಶಿಲ್ಪ ಇಜ್ಜೆರತ ಅಂದು ಬೋಡಿಗಾಪು ನಾವು ಮಾರ ಸಾವು. ಮುರಣಿಂಜಿ ಕಾರ್ಯಕ್ರಮ ಅಂತೆನೆ ಏನ್ ಪಂಡ್ಯಾನು ಅವುಗಳು ಪಂಡೇರು ಕಾರ್ಯಕ್ರಮ ಪಲ್ಲೆ ಪಲ್ಲೆ ಕಾಮಿಡಿ ಪಲ್ಲೆ ಪಲ್ಲೆ ಏನಾಯ್ತು ಶಿಲ್ಪ ಬೋಡಿ ರಾತ್ರಿ ಕೊಂಚ ಪುಣ್ಯನ ಫೋನ್ ಎರಡ ನಂಬರ್ ತಂದು ಫೋನ್ ಮಾಡ್ತಾನ ನಾನು ಸಾವು. ಈರ್ ಎನ್ನ ಪುದರ್ದ ಪಂಡಿ ಈರೇನಮ್ಮ ಯಾನ್ ಈರ್ ಯಾಕಡೆ ಬಂತಾರ ಜನಕುಲು ಮಾತೆಲ್ಲ ತೆಲ್ತಿದ್ದೇರಿ ಎಲ್ಲೇ ಜೋಕ್ಲಿಗೆಲ್ಲ ಬಾಯ್ ಪಟ್ಟ ಕಮಲಕ್ಕ ಇರ್ನ ಬೀಡಿ ನಿತ್ತಿನ ಆತ ಪುಗೆ ಒಯ್ಟ್ ಲಜ್ಜಿ ಆ ಪೊಂಜೋ ಸೀದಾ ಹೋಗು మేము ಮಾರ್ಲೇ ಆಯ್ತು. ಈ ಪುಷ್ಪಕ್ಕ ಪುಷ್ಪಕ್ಕ ಈ ಜೋಕುಲ್ ಮಾಡ್ಕೊಂಡು ಬಂಡ ಭಾರಿ ಖುಷಿ ಆತಿ. ನಿಖಲ್ ತೆಲ್ತಿಚಾರು ಕುಡ್ಲ ದಕ್ಲಾಂಡ ಜೋರ್ ತಿಳಿ ಪುಂಜ ಆ ಬಂಡ ಜೋಕುಲ್ ಮಲ್ಪುನಿ ಬಂಡ ಆನಂದ ಲೆಕ್ಕವು ನಿಜವಾದ ಎಂಜಿನ ಅಂದಕೇಂಡ ಜೋಕುಲು ಬೂರುನು ಲಕ್ಕುನಿಂದ ಬಂಡ ಭಾರಿ ಖುಷಿ ಅತ್ತಿ ಪಂಡ ಜೋಕುಲು ಜೋಕುಲಾಟಿಗೆ ಗೊಬ್ಬೊಂದು ಪತ್ತೊಂದು ಐನು ಯಾನ್ ನಿಜವಾದ ಆ ಪೊಂಜೋಡ ಪನ್ಪುನಿ ಪುಷ್ಪಕ್ಕ ಈ ಜೋಕುಲು ಮಲ್ಪುನಿ ಬಂಡ ಭಾರಿ ಖುಷಿ ಅತ್ತಿ. ಅವು ಕೇನ್ನಾಗ ಬೇತನೆ ಆಪುನಿ ಓಡೆ ಮುಟ್ಟ ಅಂದ ಕೇಂಡ ಎಂಡ ಜೋಕುಲು ಬರ್ತದೆ ಎಲ್ಲಿಯ ಜೋಕುಲು ಎಂಡ ಕೇಂದಿನಲ ಉಂಡು ಎಲ್ಲಿಯ ಪುರಿ ಜೋಕುಲು ಎಂಡ ಬತ್ತಿಗೆ ನೀ ನೀ ದಾದ ದಾದ ದಾದೆ ಬಲ್ಲೆ ದಾದೆ ಬಲ್ಲೆ ಈ ಜೋಕುಲ್ ಮಲ್ಪುನಿ ಬಂಡ ಭಾರಿ ಖುಷಿ ಅತ್ತಿ.
ನಾನು ಆನಿಗೆನ್ನೆ ಆಯ ಸ್ಕ್ರಿಪ್ಟ್ ಬರೆಪುನೇ ಬರೆಪೆ, ಡೈರೆಕ್ಟ್ ಪನ್ಪವನೇ ಪನ್ಪೆ, ಯಾನು ಪನ್ಪತ್ತ ಎಂಕ ಹಾಕೊಡು ನಾಕೆಂದು ಕೇಂಡ ಅಕಲಿ ನಮಡ ಪನ್ಪ ಬೇರೆ ಅಕಲ ಪಿಕ್ಚರ್ ಕಾಪುಂಡು. ಅಣ್ಣ ಎಂತಿನ ಅಂದ್ ಕೇಂಡ ಜನಕುಲು ಐದು ದುಮ್ಮದಲ್ಲ ನೆನಪು ದೀಪುಜೇರು, ಐದು ಬೊಕ್ಕಲ ನೆನಪು ದೀಪುಜೇರು. ನಾಕೆಂದು ಕೇಂಡ ಆ ಪೊಂಜೋನ ಕೈಟ್ ಬಾಲೆ ಉಪ್ಪುಂಡು, ಆ ಬಾಲೆ ಎಂದಿನ ಚೇಷ್ಟೆ ಮಲ್ತೊಂದು ಉಪ್ಪುಂಡು. ಅಪಗ ಯಾನು ಆ ಪುಣ್ಯನ ಪನ್ಪುಂಡು, ಈ ಜೋಕುಲು ಮಲ್ಪುಂಡು ಪಂಡ ಬಾರಿ ಖುಷಿ ಆಗ್ತೇನೆ. ಅದಕ್ಕೆ ಆ ಪುಣ್ಯನು ಈ ಗುತ್ತದೆಲ್ಲ ಅರವತ್ತೈದು ನಿದ್ದೆ ಕೆಪ್ತಾನೆ ಮಗ. ಅರೆ ಯಾನಂಗಿನ ದಾನೆ ಪಂಡೆ, ಈ ಜೋಕುಲು ಬೂರುನಿ ಲಕ್ಕುನಿ ಬಂಡ ಖುಷಿ ಅತ್ತ ಅವು ಪಂತಿನಿ ಪೊಂಜೋ ಬೇತಿನಿ ಕೇಂದಿ ಅಂಚಾದ ವಾ ಡೈಲಾಗ್ ಬಂಡಲ್ಲ ಪೋಡಿಗೆ ನಿಕ್ಲೇನು ಕುಡೋರ ಎಂಕ್ಲೆ ನಿಕ್ಲೆ ಎತ್ತಂದ ಎಂಕ್ಲೆ ಈ ವೇದಿಕೆ ಬರ್ತದೆ ನಾಟಕ ಮಲ್ತೆ ನಿಕ್ಲೆ ತಿಳಿಪಾವು.